ನಮಸ್ಕಾರ ಸ್ನೇಹಿತರೆ, ಹೃದ್ರೋಗ, ಅಕಸ್ಮಾತ್ತಾಗಿ ಬರುವ ಹೃದಯಾಘಾತ ಅಥವಾ ಅಧಿಕ ರಕ್ತದೊತ್ತಡ ಎಂದರೇನು, ಅಧಿಕ ರಕ್ತದೊತ್ತಡ ನಿಯಂತ್ರಣ ಕ್ರಮಗಳು ಮತ್ತು ಆಯುರ್ವೇದದ ಶಾಶ್ವತ ಪರಿಹಾರೋಪಾಯಗಳನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳಬಹುದು. ಹೌದು ವೀಕ್ಷಕರೇ, ಅಧಿಕ ರಕ್ತದೊತ್ತಡವು ಎಲ್ಲ ರೀತಿಯ ಜನರನ್ನ ಬಾಧಿಸುತ್ತಿದೆ. ಅದು ವಿದ್ಯಾರ್ಥಿಗಳು, ಕೆಲಸ ಮಾಡುವ ವೃತ್ತಿಪರರು ಅಥವಾ ಕಾರ್ಯನಿರತ ಗೃಹಿಣಿಯರು ತಮ್ಮ ದಿನನಿತ್ಯದ ಜೀವನದಲ್ಲಿ ಹೆಚ್ಚಿನ ಪ್ರಮಾಣದ ಒತ್ತಡವನ್ನ ಸಹಿಸಿಕೊಳ್ಳುತ್ತಿದ್ದಾರೆ. ಅಧಿಕ ರಕ್ತದೊತ್ತಡವು ದೀರ್ಘಕಾಲದ ಕಾಯಿಲೆಯಾಗಿದೆ. ಇದು ವೃದ್ಧರ ಮೇಲೆ ಮಾತ್ರ ಪರಿಣಾಮ ಬೀರುತ್ತಿದೆ ಎಂದು ಭಾವಿಸಬೇಡಿ. ಪ್ರಸ್ತುತ ಯುವ ವಯಸ್ಕರಿಂದ ಹಿಡಿದು ಮಧ್ಯ ವಯಸ್ಕರವರೆಗಿನ ಎಲ್ಲರೂ ಅಧಿಕ ರಕ್ತದೊತ್ತಡ ಕಾರಣದಿಂದ ಬಳಲುತ್ತಿದ್ದಾರೆ ಮತ್ತು ಈ ಸ್ಥಿತಿಯು ಪುರುಷರು ಮತ್ತು ಮಹಿಳೆಯರನ್ನ ಸಮಾನವಾಗಿ ಬಾಧಿಸುತ್ತಿದೆ. ಇದು ವಿಶ್ವದ ಜನಸಂಖ್ಯೆಯ ಕಾಲು ಭಾಗದಷ್ಟು, ಅಂದರೆ ಜಾಗತಿಕವಾಗಿ 25ರಷ್ಟು ಜನರು ಅಧಿಕ ರಕ್ತದೊತ್ತಡದಿಂದ ಬಳಲುತ್ತಿದ್ದಾರೆ ಎಂದು ಸೂಚಿಸುತ್ತದೆ. ಮತ್ತು ದುರಾದೃಷ್ಟವಶಾತ್ ಈ ಅನಾರೋಗ್ಯವು ದೇಹದ ಅತ್ಯಂತ ನಿರ್ಣಾಯಕ ಅಂಗಗಳಲ್ಲಿ ಒಂದಾದ ಹೃದಯವನ್ನ ಹೆಚ್ಚಾಗಿ ಹಾನಿಗೊಳಿಸುತ್ತಿದೆ, ಹಾರ್ಟ್ ಅಟ್ಯಾಕ್ಗೆ ಕಾರಣವಾಗುತ್ತಿದೆ. ಅಪಧಮನಿಗಳ ಗೋಡೆಗಳ ಮೇಲೆ ರಕ್ತದ ಹರಿವಿನಿಂದ ಉಂಟಾಗುವ ಅನಗತ್ಯ ಒತ್ತಡದಿಂದ ಅಧಿಕ ರಕ್ತದೊತ್ತಡ ಪ್ರಚೋದಿಸಲ್ಪಡುತ್ತದೆ. ಹೃದಯದಿಂದ ಆಮ್ಲಜನಕವನ್ನ ಹೊಂದಿರುವ ರಕ್ತವನ್ನ ಇತರ ಅಂಗಾಂಶಗಳಿಗೆ, ಅಂಗಗಳಿಗೆ ಸಾಗಿಸುವ ರಕ್ತನಾಳಗಳು. ನಿರಂತರವಾದ ಹೆಚ್ಚಿನ ಬಿಪಿಯ ಗಂಭೀರ ಪ್ರಕರಣಗಳು ಪೀಡಿತ ವ್ಯಕ್ತಿಗಳಲ್ಲಿ ಹೃದ್ರೋಗ ಮತ್ತು ಪಾರ್ಶ್ವವಾಯು ಪಡೆಯುವ ಅಪಾಯವನ್ನ ಗಣನೀಯವಾಗಿ ಹೆಚ್ಚಿಸುತ್ತದೆ. ಅಧಿಕ ರಕ್ತದೊತ್ತಡ ಲಕ್ಷಣಗಳು, ರೋಗ ಲಕ್ಷಣಗಳ ಬಗ್ಗೆ ಒಳನೋಟವನ್ನು ಒದಗಿಸುವುದರ ಜೊತೆಗೆ ಆಯುರ್ವೇದವು ಕೆಲವು ಅದ್ಭುತವಾದ ಗಿಡಮೂಲಿಕೆಗಳನ್ನ ನೀಡುತ್ತದೆ. ಅದು ಹೆಚ್ಚಿನ ಬಿಪಿಯನ್ನ ತಗ್ಗಿಸುತ್ತದೆ, ಹೃದಯಕ್ಕೆ ಮತ್ತು ಹೃದಯದಿಂದ ನಯವಾದ ರಕ್ತ ಪರಿಚಲನೆಯನ್ನ ಉತ್ತೇಜಿಸುತ್ತದೆ, ಜೊತೆಗೆ ಹೃದಯದ ಆರೋಗ್ಯ ಕ್ಷೇಮವನ್ನ ಹೆಚ್ಚಿಸುತ್ತದೆ. ಅಧಿಕ ರಕ್ತದೊತ್ತಡಕ್ಕೆ ಚಿಕಿತ್ಸೆ ನೀಡಲು ಅತ್ಯುತ್ತಮ ಗಿಡಮೂಲಿಕೆಗಳು. ಅರ್ಜುನ. ಅರ್ಜುನ ಸಾರವು ಅಧಿಕ ರಕ್ತದೊತ್ತಡ ನಿದರ್ಶನಗಳನ್ನ ಪರಿಹರಿಸುವಲ್ಲಿ ಅದ್ಭುತಗಳನ್ನ ಮಾಡುತ್ತವೆ. ಈ ಪ್ರಬಲ ಮೂಲಿಕೆ ಹೃದಯ ಸ್ನಾಯುಗಳನ್ನ ಬಲಪಡಿಸುವ ಅದ್ಭುತ ಹೃದಯ ರಕ್ತನಾಳದ ಬಲವರ್ಧನೆಯ ಗುಣಲಕ್ಷಣಗಳಿಂದ ತುಂಬಿರುತ್ತದೆ. ಇದಲ್ಲದೆ ಇದು ಗಮನಾರ್ಹವಾದ ಅಧಿಕ ರಕ್ತದೊತ್ತಡ ನಿವಾರಿಸುವ ಸಂಯುಕ್ತಗಳನ್ನ ಹೊಂದಿದೆ. ಅಮಲಕ್ಕಿ. ಅಮಲಕ್ಕಿ ಅಥವಾ ಭಾರತೀಯ ನೆಲ್ಲಿಕಾಯಿ ಭಾರತೀಯ ಅಡುಗೆ ಮನೆಗಳಲ್ಲಿ ಸರ್ವರ್ಥ ಹುಳಿ ಗಿಡಮೂಲಿಕೆ ಆಹಾರವಾಗಿದ್ದು, ಇದು ಅಧಿಕ ರಕ್ತದೊತ್ತಡಕ್ಕೆ ಉತ್ತಮ ನೈಸರ್ಗಿಕ ಪರಿಹಾರವಾಗಿದೆ. ಆಮ್ಲದಲ್ಲಿ ಹೇರಳವಾದ ಉರಿಯೂತ ನಿವಾರಕ ಮತ್ತು ಉತ್ಕರ್ಷಣ ನಿರೋಧಕ ಅಂಶಗಳಿವೆ. ಇದು ರಕ್ತನಾಳಗಳಿಂದ ವಿಷಗಳನ್ನ ಹೊರಹಾಕುತ್ತದೆ ಮತ್ತು ಹೃದಯಕ್ಕೆ ಸೇರುವ ಕೊಳವೆಯಾಕಾರದ ರಚನೆಗಳ ಮೇಲೆ ಒತ್ತಡವನ್ನ ಸಡಿಲಗೊಳಿಸುತ್ತದೆ. ನೋನಿ. ನೋನಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುವ ಮೂಲಕ ಮತ್ತು ಉರಿಯೂತವನ್ನ ಕಡಿಮೆ ಮಾಡುವ ಮೂಲಕ ಹೃದಯದ ಆರೋಗ್ಯವನ್ನ ಬೆಂಬಲಿಸುತ್ತದೆ. ಕರಿಮೆಣಸು. ಕರಿಮೆಣಸು ಬೀಟಾ ಕ್ಯಾರೋಟಿನ್ ಹೀರಿಕೊಳ್ಳುವಿಕೆಯನ್ನ ಸುಧಾರಿಸುತ್ತದೆ. ನಿಮ್ಮ ದೇಹವು ವಿಟಮಿನ್ ಎ ಆಗಿ ಪರಿವರ್ತಿಸುವ ತರಕಾರಿಗಳು ಮತ್ತು ಹಣ್ಣುಗಳಲ್ಲಿ ಕಂಡುಬರುವ ಈ ಸಂಯುಕ್ತ ಬೀಟಾ ಕ್ಯಾರೋಟಿನ್ ಪ್ರಬಲವಾದ ಉತ್ಕರ್ಷಣ ನಿರೋಧಕವಾಗಿ ಕಾರ್ಯನಿರ್ವಹಿಸುತ್ತದೆ.
ಹಳದ್ ಈ ಮೂಲಿಕೆ ಹೃದಯ ರಕ್ತನಾಳದ ಆರೋಗ್ಯವನ್ನ ಸುಧಾರಿಸುವ ಗುಣಗಳನ್ನ ಹೊಂದಿದೆ. ಹೃದಯ ಸ್ನಾಯುಗಳನ್ನ ಬಲಪಡಿಸುತ್ತದೆ. ಬಹೇಡ ಕಾಮೋತ್ತೇಜಕ ಮತ್ತು ರಕ್ತ ಶುದ್ಧೀಕರಣ ಗುಣಗಳನ್ನ ಹೊಂದಿರುತ್ತದೆ. ಇದರ ಸೇವನೆಯು ಹೃದಯ ಸ್ನಾಯುಗಳನ್ನ ಬಲಪಡಿಸುವಲ್ಲಿ, ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುವಲ್ಲಿ ಮತ್ತು ಲಿಪಿಡ್ ರಚನೆಯನ್ನ ತಡೆಯುವಲ್ಲಿ ಹೆಚ್ಚಿನ ಮಹತ್ವವನ್ನ ಹೊಂದಿದೆ. ಹೃದಯ ಸ್ತಂಭನ, ಹೃದಯಾಘಾತ, ರಕ್ತ ಹೆಪ್ಪುಗಟ್ಟುವಿಕೆ ಇತ್ಯಾದಿಗಳ ಅಪಾಯವನ್ನ ಕಡಿಮೆ ಮಾಡುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲಾ ಗಿಡಮೂಲಿಕೆಗಳು ರಕ್ತದೊತ್ತಡವನ್ನ ನಿಯಂತ್ರಿಸಲು ಮತ್ತು ಚಿಕಿತ್ಸೆ ನೀಡಲು ತಮ್ಮದೇ ಆದ ಗುಣಲಕ್ಷಣಗಳನ್ನ ಹೊಂದಿವೆ ಮತ್ತು ಇವೆಲ್ಲವೂ ಕಾರ್ಡಿಯಾಕ್ ಕೇರ್ ಕ್ಯಾಪ್ಸುಲ್ಗಳಲ್ಲಿವೆ. ಕಾರ್ಡಿಯಾಕ್ ಕೇರ್ ಕ್ಯಾಪ್ಸುಲ್ಗಳಲ್ಲಿನ ಎಲ್ಲಾ ಮೂಲಿಕೆಗಳು ರಕ್ತದೊತ್ತಡವನ್ನ ನಿಯಂತ್ರಿಸಲು ಪರಸ್ಪರ ಒಂದಕ್ಕೊಂದು ಸಕ್ರಿಯ ಪರಿಣಾಮವನ್ನ ನೀಡುತ್ತದೆ. ಈ ಎಲ್ಲಾ ಗಿಡಮೂಲಿಕೆಗಳು 100% ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನ ಹೊಂದಿವೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.